ನೋಡ್ ನೋಡ್ತಿದ್ದ ಹಾಗೆ ಅದರಿಂದ ಮೂರ್ನಾಲ್ಕು ಜನ ದಾಂಡಿಗ್ರು ಇಳಿದು ಬಂದು ವಿರಾಜ್ನ ಗಟ್ಟಿಯಾಗಿ ಹಿಡ್ಕೊಂಡ್ರು. ವಿರಾಜ್ ಇನ್ನೇನು ಅವ್ರ ವಿರುದ್ಧ ಹೊಡೆದಾಡ್ಬೇಕು, ಅಷ್ಟರಲ್ಲಿ ಯಾರೋ ಒಬ್ಬ ಅವನಿಗೆ ಒಂದು ಇಂಜೆಕ್ಷನ್ ಚುಚ್ಚೇ ಬಿಟ್ಟ. ತನ್ನ ಹೆಂಡತಿ ಗುಂಗಲ್ಲೇ ಕಳೆದು ಹೋಗಿರೋ ವಿರಾಜ್ನ ಯಾರೋ ಮೂರ್ನಾಲ್ಕು ಜನ ರೌಡಿಗಳು ಅಟ್ಯಾಕ್ ಮಾಡಿದ್ರು. ವಿರಾಜ್ ತಪ್ಸ್ಕೋಬಾರ್ದು ಅಂತ ಅವನಿಗೆ ಒಂದು ವಿಚಿತ್ರವಾದ ಡ್ರಗ್ನ ಇಂಜೆಕ್ಟ್ ಕೂಡ ಮಾಡಿದ್ರು. ಬಟ್ ವಿರಾಜ್ ಮೈಯಲ್ಲಿರೋ ಸೂಪರ್ ಪವರ್ ಆ ಡ್ರಗ್ನ ನಿಧಾನಕ್ಕೆ ಬಾಡಿಲಿ ಕರಗಿಸಿತ್ತು. ಐದು ನಿಮಿಷದ ನಂತರ ವಿರಾಜ್ ಮತ್ತೆ ನಾರ್ಮಲ್ ಆಗಿ ಕೋಪದಿಂದ, ಏಯ್ ಯಾರೋ ನೀವು ಅಂತ ಕೇಳ್ತಾ ಅವ್ರನ್ನ ತನ್ನ ಶಕ್ತಿ ಯೂಸ್ ಮಾಡಿ ತಳ್ದ. ಆದ್ರೆ ಅವರೆಲ್ಲರೂ ಮತ್ತೆ ವಿರಾಜ್ ಮೇಲೆ ಅಟ್ಯಾಕ್ ಮಾಡೋಕೆ ಮುಂದೆ ಬಂದಾಗ ವಿರಾಜ್ ಅವ್ರ ಜೊತೆ ಫೈಟ್ ಮಾಡಿ ಅವ್ರನ್ನ ಮತ್ತೆ ನೆಲಕ್ಕೆ ಬೀಳಿಸ್ದ. ನಂತರ ಅಲ್ಲಿ ಬಿದ್ದಿರೋ ವ್ಯಕ್ತಿ ಹತ್ರ ಹೋಗಿ ಅವನ್ ಕೆನ್ನೆಗೆ ಹೊಡಿತಾ, ಯಾರೋ ನೀವು, ನಿಜ ಹೇಳು, ಇಲ್ಲ ಅಂದ್ರೆ ಇಲ್ಲೇ ಹೂತಾಕ್ತೀನಿ ಅಂತ ಕೈ ಎತ್ತಿದಾಗ ಆ ವ್ಯಕ್ತಿ ಭಯದಿಂದ, ಹೇಳ್ತೀನಿ ಹೇಳ್ತೀನಿ, ನಾವು ಸತ್ಯಜಿತ್ ಕಡೆಯವರು ಅಂತ ನಡ್ಗೋ ವಾಯ್ಸಲ್ಲಿ ಹೇಳಿದರು. ಆಗ ವಿರಾಜ್ ಆಶ್ಚರ್ಯದಿಂದ, ಸತ್ಯಜಿತ್ ಕಡೆಯವರ ಅಂದ್ರೆ ನನ್ನ ಶತ್ರುಗಳಿಗೆ ನಾನು ಇಲ್ಲಿದ್ದೀನಿ ಅಂತ ಗೊತ್ತಾಗಿದೆ, ಹಾಗಿದ್ರೆ ಸುರಭಿ ಮತ್ತೆ ಅವಳ ಫ್ಯಾಮಿಲಿಗೆ ತುಂಬಾ ತೊಂದರೆ ಆಗುತ್ತೆ, ನೋ ಹಾಗಾಗ್ಬಾರ್ದು ಅಂತ ಮನ್ಸಲ್ಲೇ ಅನ್ಕೊಂಡ. ನಂತರ ಆ ದಾಂಡಿಗ್ರನ್ನ ನೋಡ್ತಾ, ಏಯ್ ಎಲ್ಲೋ ನಿಮ್ ಬಾಸ್, ನನ್ನ ಅವ್ರ ಹತ್ರ ಕರ್ಕೊಂಡು ಹೋಗಿ ಅಂತ ಲೌಡ್ ವಾಯ್ಸಲ್ಲಿ ಹೇಳ್ದ. ನಮ್ ಬಾಸ್ ಕೂಡ ನಿಮ್ಮನ್ನ ಕರ್ಕೊಂಡ್ ಬರೋಕೆ ಹೇಳಿದ್ರು, ಬನ್ನಿ ಸರ್ ಅಂತ ಅವರೆಲ್ಲರೂ ಭಯ ಮತ್ತೆ ಆಶ್ಚರ್ಯದಿಂದ ಹೇಳ್ತಾ ಅಲ್ಲಿಂದ ಎದ್ದು ಕಾರ್ ಡೋರ್ ತೆಗೆದ್ರು. ನಂತರ ವಿರಾಜ್ ಆ ಕಾರಲ್ಲಿ ಕೂತು ಆ ದಾಂಡಿಗ್ರ ಜೊತೆ ಸತ್ಯಜಿತ್ ಇರೋ ಜಾಗಕ್ಕೆ ಹೋದ. ಪಾಳ್ ಬಿದ್ದಿರೋ ಒಂದು ಹಳೆ ಬಿಲ್ಡಿಂಗ್ ಸುತ್ತ ಇಪ್ಪತ್ತರಿಂದ ಮೂವತ್ತು ರೌಡಿಗಳು ನಿಂತಿದ್ರು. ವಿರಾಜ್ ಕಾರಿಂದ ಇಳಿತಿದ್ದ ಹಾಗೆ ಎಲ್ರೂ ಗನ್ ತಗೊಂಡು ಅಲರ್ಟ್ ಆಗಿ ನಿಂತ್ರು. ವಿರಾಜ್ ಜೊತೆ ಇದ್ದ ದಾಂಡಿಗ್ರು ಕೈಕಾಲು ಹಿಡ್ಕೊಂಡು ನೋವಿಂದ ನರಳ್ತಾ ಬರ್ತಾ ಇರೋದ್ ನೋಡಿ ಅಲ್ಲಿರೋರ್ಗೆಲ್ಲ ಶಾಕ್ ಆಯ್ತು. ವಿರಾಜ್ ಅವ್ರ ಜೊತೆ ಬಿಲ್ಡಿಂಗ್ ಒಳಗೆ ಹೋದಾಗ ಒಂದು ದೊಡ್ಡ ಕುರ್ಚಿ ಮೇಲೆ ಒಬ್ಬ ವ್ಯಕ್ತಿ ಬಾಯಲ್ಲಿ ಸಿಗಾರ್ ಇಟ್ಕೊಂಡು ಕೂತಿದ್ದ. ವಿರಾಜ್ ಧೈರ್ಯದಿಂದ ಒಳಗ್ ಬರ್ತಾ ಇರೋದ್ ನೋಡಿ, welcome Viraj, ನಮ್ ಹುಡುಗ್ರನ್ನೇ ಹೊಡೆದು ನನ್ನ ಅಡ್ಡಕ್ಕೆ ಬರೋ ಧೈರ್ಯ ಮಾಡಿದ್ಯಾ ಅಂದ್ರೆ you are really great ಅಂತ ವ್ಯಂಗ್ಯವಾಗಿ ಸ್ಮೈಲ್ ಮಾಡ್ತಾ ಹೇಳ್ದ. ವಿರಾಜ್ ಒಂದ್ಸಲ ಸುತ್ತಮುತ್ತನೂ ಕಣ್ಣು ಹಾಯಿಸ್ದ. ಹಾಗೆ ಸತ್ಯಜಿತ್ ಮುಖನ ತನ್ನ ಒಳಕಣ್ಣಿಂದ ನೀಟಾಗಿ ಅಬ್ಸರ್ವ್ ಮಾಡ್ದ. ಆ ವ್ಯಕ್ತಿಯಿಂದ ತನ್ಗೇನೂ ಪ್ರಾಬ್ಲಮ್ ಇಲ್ಲ ಅಂತ ಅವನಿಗೆ ಕನ್ಫರ್ಮ್ ಆಯ್ತು. ವಿರಾಜ್ ಏನೂ ಮಾತಾಡದೆ ಸೈಲೆಂಟ್ ಆಗಿರೋದ್ ನೋಡಿ ಸತ್ಯಜಿತ್, ಏಯ್ ನಾನ್ ಮಾತಾಡ್ತಾ ಇದ್ದೀನಿ ಆದ್ರೂ ಕಿವುಡನ್ ಹಾಗೆ ನಿಂತಿದ್ಯಾ? ಏನೋ ಮೂರ್ನಾಲ್ಕು ಜನ ರೌಡಿಗಳನ್ನ ಹೊಡೆದಿದ್ದಕ್ಕೆ ಹೀರೋ ಲೆವೆಲ್ಗೆ ಬಿಲ್ಡಪ್ ಕೊಡ್ತಾ ಇದ್ಯಾ? ನನ್ನ ಹತ್ರ ಇನ್ನೂ ದೊಡ್ಡ ದೊಡ್ಡ ರೌಡಿಗಳಿದ್ದಾರೆ, ಅವ್ರನ್ನೆಲ್ಲ ನಿನ್ನ ಹತ್ರ ಫೇಸ್ ಮಾಡೋಕೆ ಸಾಧ್ಯನಾ ಅಂತ ಡೆವಿಲ್ ಹಾಗೆ ಸ್ಮೈಲ್ ಮಾಡ್ತಾ ಕೇಳ್ದ. ಹ್ಮ್ ಹ್ಮ್ ಸತ್ಯಜಿತ್ ಎಷ್ಟೇ ಮಾತಾಡ್ತಾ ಇದ್ರೂ ವಿರಾಜ್ ಮುಖದಲ್ಲಿ ಒಂದು ಸ್ಮೈಲ್ ಬಿಟ್ರೆ ಮತ್ತೇನೂ ಕಾಣಿಸ್ಲಿಲ್ಲ. ಅವನು ಯಾವುದೇ ಭಯ ಇಲ್ದೆ ಆರಾಮಾಗಿ ನಿಂತಿರೋದ್ ನೋಡಿ ಸತ್ಯಜಿತ್ಗೆ ಅವಮಾನ ಆದ ಹಾಗಾಯ್ತು. ತಕ್ಷಣ ಸುತ್ತಮುತ್ತ ನೋಡಿ ತನ್ನ ಹುಡುಗರಿಗೆ ಅಟ್ಯಾಕ್ ಮಾಡೋಕ್ ಹೇಳ್ದ. ಅವನು ಹಾಗೆ ಹೇಳ್ತಿದ್ದ ಹಾಗೆ ಅಲ್ಲಿರೋ ರೌಡಿಗಳೆಲ್ಲ ಕೈಯಲ್ಲಿ ಮಚ್ಚು ಲಾಂಗು ಹಿಡಿದು ವಿರಾಜ್ ಮೇಲೆ ಅಟ್ ಎ ಟೈಮ್ ಅಟ್ಯಾಕ್ ಮಾಡಿದ್ರು. ಆದ್ರೆ ವಿರಾಜ್ ಸ್ವಲ್ಪನೂ ಭಯ ಪಡ್ದೆ ಅವ್ರು ಬಂದ ಸ್ಪೀಡಲ್ಲೇ ಅವ್ರನ್ನ ಹೊಡೆದು ನೆಲಕ್ ಬೀಳಿಸ್ದ. ವಿತಿನ್ ಅ ಸೆಕೆಂಡಲ್ಲಿ ಎಲ್ರೂ ನೆಲದ ಮೇಲೆ ಬಿದ್ದು ಒದ್ದಾಡ್ತಾ ಇರೋದ್ ನೋಡಿ ಸತ್ಯಜಿತ್ ಗರ ಬಡ್ದವನ್ ಹಾಗೆ ಎದ್ದು ನಿಂತ. ನನ್ನ ಲೈಫಲ್ಲೇ ಇಷ್ಟೊಂದು ಡೇರಿಂಗ್ ಮತ್ತೆ ಡ್ಯಾಶಿಂಗ್ ಆಗಿರೋ ವ್ಯಕ್ತಿನ ನೋಡೇ ಇರ್ಲಿಲ್ಲ, ಇವನು ನಾರ್ಮಲ್ ಪರ್ಸನ್ ಅಲ್ಲ ಅಂತ ಭಯದಿಂದ ತನ್ನಲ್ಲೇ ಹೇಳ್ಕೊಂಡ. ತಕ್ಷಣ ತನ್ನ ಭಯನ ಕಂಟ್ರೋಲ್ ಮಾಡೋಕೆ ಟ್ರೈ ಮಾಡ್ತಾ ನಡುಗ್ತಾ ಇರೋ ತನ್ನ ಕೈಯಲ್ಲಿ ರಿವಾಲ್ವರ್ ಹಿಡಿದು, ಏಯ್, ಅವ್ರನ್ನೆಲ್ಲ ಹೊಡೆದು ಹಾಕೋದು ಈಸಿ ಆಗಿರ್ಬೋದು, ಆದ್ರೆ ಈ ಬುಲೆಟಿಂದ ತಪ್ಪಿಸ್ಕೊಳ್ಳೋದು ಈಸಿ ಅಲ್ಲ, I will shoot you ಅಂತ ಹೇಳಿದಾಗ ವಿರಾಜ್ ಸ್ಮೈಲ್ ಮಾಡ್ತಾ ಒಂದೊಂದೇ ಹೆಜ್ಜೆ ಮುಂದೆ ಬಂದ. ಅವನು ಯಾವುದೇ ಭಯ ಇಲ್ಲದೆ ಮುಂದೆ ಬರ್ತಾ ಇರೋದು ನೋಡಿ ಸತ್ಯಜಿತ್ ಹಿಂದೆ ಹೆಜ್ಜೆ ಹಾಕ್ತಾ, ಏಯ್ ಅಲ್ಲೇ ನಿಲ್ಲು, ಹತ್ರ ಬರ್ಬೇಡ, ನಾನ್ ಸುಟ್ಟು ಹಾಕ್ತೀನಿ ನಿನ್ನ ಅಂತ ಹೇಳ್ತಾ ಟ್ರಿಗರ್ ಪಾಯಿಂಟ್ ಮೇಲೆ ಬೆರಳಾಡಿಸಿದ. ಆದ್ರೂ ವಿರಾಜ್ ಕೂಲಾಗಿ ಅವನ್ ಮುಂದೆ ಬರ್ತಾ ಇದ್ದ. ಆಗ ಸತ್ಯಜಿತ್ ವಿಧಿ ಇಲ್ದೆ ಬುಲೆಟ್ ಫೈರ್ ಮಾಡ್ದ. ಬಟ್ ಸರ್ಪ್ರೈಸಿಂಗ್ಲಿ ವಿರಾಜ್ ಅವನ್ ಮುಂದೆ ಮಾಯ ಆಗಿದ್ದ. ಸತ್ಯಜಿತ್ ಶೂಟ್ ಮಾಡಿರೋ ಬುಲೆಟ್ ಅವನ್ ಮುಂದೆ ಇರೋ ಗೋಡೆಗೆ ಟಚ್ ಆಯ್ತು. ಕಣ್ಣು ಮುಚ್ಚಿ ಬಿಡೋ ಅಷ್ಟ್ರಲ್ಲಿ ವಿರಾಜ್ ಮಾಯ ಆಗಿದ್ ನೋಡಿ ಸತ್ಯಜಿತ್ಗೆ ತನ್ನ ಕಣ್ಣನ್ನೇ ನಂಬೋಕಾಗ್ಲಿಲ್ಲ. ತಕ್ಷಣ ಅವನ್ ಕಣ್ಗಳು ವಿರಾಜ್ನ ಹುಡುಕ್ತಾ ಸುತ್ತ ನೋಡ್ತಾ ಇದ್ವು. ಆಗ ಅವನ್ ಸುತ್ತ ಯಾವುದೋ ಒಂದು ನೆರಳು ಸುಂಟ್ರುಗಾಳಿ ಹಾಗೆ ಸುತ್ತ ಹರಿತಾ ಇತ್ತು. ಕೆಳಗೆ ಒದ್ದಾಡ್ತಾ ಬಿದ್ದಿರೋ ರೌಡಿಗಳು ಕೂಡ ಅದನ್ನ ಅಬ್ಸರ್ವ್ ಮಾಡಿ ಅಯ್ಯೋ ಭೂತ ಭೂತ ಅಂತ ಕೂಗೋಕ್ ಶುರು ಮಾಡಿದ್ರು. ಅಲ್ಲೇನಾಗ್ತಿದೆ ಅಂತ ಗೊತ್ತಾಗೋಕ್ಕೂ ಮುಂಚೆ ಸತ್ಯಜಿತ್ ಕೈಯಲ್ಲಿದ್ದ ರಿವಾಲ್ವರ್ನ ಯಾರೋ ಕಸ್ಕೊಂಡು ಅವನ ತಲೆಗೆ ಗುರಿ ಮಾಡಿದ್ರು. ತನ್ನ ಸುತ್ತ ಸುಂಟ್ರುಗಾಳಿ ಹಾಗೆ ಸುತ್ತ ಹರಿತಾ ಇದ್ದ ನೆರಳು ವಿರಾಜ್ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಸತ್ಯಜಿತ್ ಮೈಯಲ್ಲಿ ನಡ್ಕ ಶುರು ಆಯ್ತು. ಪ್ಲೀಸ್ ಬಿಟ್ಬಿಡು ನನ್ನ, ನನ್ಗೇನು ಮಾಡ್ಬೇಡ ಅಂತ ನಡ್ಗೋ ವಯಸ್ಸಲ್ಲಿ ಬೇಡ್ಕೊಂಡ. ಆಗ ವಿರಾಜ್ ಅವನ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ಯಾರೋ ನೀನು, ನನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ಯಾ ಅಂತ ಗರ್ಜನೆ ಮಾಡ್ದ. ಆ ಸಿಂಹ ಗರ್ಜನೆ ಕೇಳಿ ಸತ್ಯಜಿತ್ ನಡ್ಗೋ ವಾಯ್ಸಲ್ಲಿ, ಪ್ಲೀಸ್ ನನ್ಗೇನು ಮಾಡ್ಬೇಡ, ನೀನ್ ಯಾರು, ನಿನ್ ಪವರ್ ಏನು ಅಂತ ಗೊತ್ತಿಲ್ಲದೆ ನಿನ್ ಮೇಲೆ ಶೂಟ್ ಮಾಡ್ಬಿಟ್ಟೆ, ಪ್ಲೀಸ್ ನನ್ನ ಸಾಯಿಸ್ಬೇಡ ಅಂತ ಕೈ ಮುಗ್ದು ಕೇಳ್ಕೊಂಡ. ವಿರಾಜ್ ಆಟಿಟ್ಯೂಡಿಂದ, ಓಕೆ ನಾನ್ ನಿನ್ನ ಬಿಡ್ತೀನಿ, ಆದ್ರೆ ನಂಗೆ ಪೂರ್ತಿ ಇನ್ಫಾರ್ಮೇಶನ್ ಕೊಟ್ರೆ ಮಾತ್ರ ನೀನ್ ಬಚಾವಾಗ್ತೀಯ, ಇಲ್ಲ ಅಂದ್ರೆ ಇದ್ರಲ್ಲಿರೋ ಬುಲೆಟ್ ನಿನ್ನ ತಲೆ ಒಳಗೆ ಹೋಗುತ್ತೆ, ಹೇಳು ಯಾರೀ ಕೆಲಸ ಮಾಡೋಕ್ ಹೇಳಿದ್ದು ಅಂತ ಕೂಗಿದಾಗ ಸತ್ಯಜಿತ್ ಎದೆನೆ ಒಡ್ದು ಹೋದ ಹಾಗೆ ಫೀಲ್ ಆಯ್ತು. ಸತ್ಯಜಿತ್ ಭಯದಿಂದ ಎಂಜಲ್ ನುಂಗ್ತಾ, ಅದು ರಾಹುಲ್ ರಾಹುಲ್ ಮೆಹ್ತಾ ಅಂತ ಹೇಳಿದಾಗ ವಿರಾಜ್ಗೆ ಶಾಕ್ ಆಯ್ತು. What, Rahul ನನ್ನ ಕಿಡ್ನಾಪ್ ಮಾಡೋಕ್ ಹೇಳ್ದ್ನ? ನಿಜ ಹೇಳು, ಇಲ್ಲ ಅಂದ್ರೆ ಅಂತ ಹೇಳ್ತಾ ತನ್ನ ಗನ್ನಿಂದ ಒಂದು ಬುಲೆಟ್ ಅನ್ನ ಗೋಡೆಗೆ ಫೈರ್ ಮಾಡ್ದ. ಆಗ ಸತ್ಯಜಿತ್, ನಾನು ಹೇಳ್ತಾ ಇರೋದು ನಿಜ ಸರ್, ನಂದೇನು ತಪ್ಪಿಲ್ಲ, ಅವ್ರು ಹೇಳ್ದ ಹಾಗೆ ಮಾಡ್ದೆ ಅಷ್ಟೇ, ಬೇಕಿದ್ರೆ ನೀವು ನಿಮ್ ಕಿವಿಯಾರೇ ಈ ರೆಕಾರ್ಡ್ ಕೇಳಿ ಅಂತ ಹೇಳ್ತಾ ತನ್ನ ಜೇಬಲ್ಲಿರೋ ಮೊಬೈಲ್ ತೆಗೆದು ಕಾಲ್ ರೆಕಾರ್ಡರ್ ಆನ್ ಮಾಡ್ದ. ಸತ್ಯಜಿತ್, ನಿನ್ನಿಂದ ನನಗೆ ಒಂದು ಕೆಲಸ ಆಗಬೇಕು. ನಾನು ನಿನಗೆ ಇಬ್ಬರು ವ್ಯಕ್ತಿಗಳ ಫೋಟೋ ಕಳಿಸ್ತೀನಿ. ಅದರಲ್ಲಿರೋ ಹುಡುಗನ ಹೆಸರು ವಿರಾಜ್. ಅವನ್ನ ಕಿಡ್ನಾಪ್ ಮಾಡಿ ಕೈ ಕಾಲು ಮುರಿದು ಹಾಕಬೇಕು. ಹಾಗೆ ಮತ್ತೊಂದು ಫೋಟೋದಲ್ಲಿರೋ ಹುಡುಗಿ Surabhi, she should be raped ಅಂತ ರಾಹುಲ್ ಹೇಳ್ದ. ಅದಕ್ಕೆ ಸತ್ಯಜಿತ್, ಸಾರಿ ರಾಹುಲ್ ಸರ್, ನಾವು ಬೇಕಿದ್ರೆ ಆ ಹುಡುಗನ ಕಿಡ್ನಾಪ್ ಮಾಡಿ ಅವನ ಮೂಳೆ ಮುರಿದು ಹಾಕ್ತೀವಿ, ಆದರೆ ಆ ಹುಡುಗಿನ ರೇಪ್ ಮಾಡೋ ಕೆಲಸ ಮಾಡಲ್ಲ. ಅದಕ್ಕೆ ಬೇಕಿದ್ರೆ ನೀವು ಬೇರೆ ಯಾರನ್ನಾದ್ರೂ ನೋಡ್ಕೊಳ್ಳಿ ಅಂತ ಕಡ್ಡಿ ಮುರಿದ ಹಾಗೆ ಹೇಳ್ದ. ಅದಕ್ಕೆ ರಾಹುಲ್, ಸರಿ ಹಾಗಿದ್ರೆ ಮೊದಲು ಅವರಿಬ್ರನ್ನು ಕಿಡ್ನಾಪ್ ಮಾಡು, ನಂತರ ಆ ಸುರಭಿನ ಏನ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನಿನ್ನ ಕೆಲಸ ಮುಗೀತಿದ್ದ ಹಾಗೆ ನಿನ್ನ ಅಕೌಂಟ್ಗೆ ಇಪ್ಪತ್ತು ಲಕ್ಷ ಬಂದು ಬಿದ್ದಿರುತ್ತೆ. ಬಟ್ ಈ ಕೆಲಸ ಆದಷ್ಟು ಬೇಗ ಆಗಬೇಕು ಆ್ಯಂಡ್ ಯಾರಿಗೂ ಕೂಡ ಗೊತ್ತಾಗಬಾರ್ದು ಅಂತ ಹೇಳಿ ಕಾಲ್ ಕಟ್ ಮಾಡ್ದ.
ಕೇವಲ ಪಾಕೆಟ್ ಎಫ್ಎಂನಲ್ಲಿ ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.